ಶುಭೋದಯ ವೀಕ್ಷಕರೇ, ಇಂದು ನಾನು ನಿಮಗೆ ತುಂಬ ಪುರಾತನ ಕಾಲದಿಂದಲೂ ನಡೆದುಕೊಂಡು ಬಂದಿರುವಂತಹ ಒಂದು ತಂತ್ರಗಾರಿಕೆಯನ್ನು ತಿಳಿಸುತ್ತೇನೆ. ಅದಕ್ಕೂ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಷನ್ಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನನ್ನು ಟಚ್ ಮಾಡಿ. ಹಾಗಿದ್ರೆ ತಡ ಯಾಕೆ, ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಇದಕ್ಕೆ ಬೇಕಾಗಿರುವಂಥದ್ದು ನಿಮ್ಮ ಮನೆಯ ಮುಂದೆ ಇರುವಂತಹ ತುಳಸಿ ಗಿಡದ ಎಲೆಯನ್ನು ತರಬೇಕು. ಎರಡು ತುಳಸಿ ಗಿಡದ ಎಲೆ ಹಾಗೆ ನಿಮ್ಮ ಮನೆಯಲ್ಲೇ ಇರುವಂತಹ ಎರಡು ಲವಂಗವನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ಈ ಒಂದು ತಂತ್ರವನ್ನು ನೀವು ಸೂರ್ಯ ಮುಳುಗುವ ಸಮಯದಲ್ಲಿ ಮಾಡಬೇಕು. ಅಂದರೆ ಗೋಧೂಳಿ ಸಮಯದಲ್ಲಿ ಮಾಡಿದ್ದಲ್ಲಿ ಈ ಒಂದು ರಿಸಲ್ಟ್ ನಿಮಗೆ ಸಿಗುತ್ತೆ. ನೀವು ಪ್ರೀತಿಸಿರುವಂಥ ವ್ಯಕ್ತಿ ಎಷ್ಟೇ ದೂರ ಹೋಗಿದ್ದರೂ ಅವರು ನಿಮ್ಮಂತೆ ಆಗ್ತಾರೆ. ಹಾಗಿದ್ರೆ ಬನ್ನಿ ಹೇಗೆ ಮಾಡಬೇಕು ನೋಡೋಣ. ಮೊದಲಿಗೆ ತುಳಸಿ ಗಿಡವನ್ನು ಅಥವಾ ತುಳಸಿ ಎಲೆಯನ್ನು ತೆಗೆದುಕೊಳ್ಳಿ. ಆ ಒಂದು ತುಳಸಿ ಗಿಡದಲ್ಲಿ ಈ ಎರಡು ಲವಂಗವನ್ನು ಸೇರಿಸಬೇಕು. ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಇಟ್ಕೊಂಡು ಈ ಒಂದು ಮಂತ್ರವನ್ನು ಜಪ ಮಾಡಿ. ಮಂತ್ರ ಹೀಗಿದೆ: ಓಂ ಕಾಮಿನಿ ಕಾಮೇಶ್ವರಿ ಕಾಮದೇವಾಯ್ ಕಾಮುಕಿ ವಶಮಾನಯ ಪಟ್ ಸ್ವಾಹ ಅಂತ ಮಂತ್ರನ ಪಠಿಸಿ ನೀವು ಈ ಒಂದು ತಂತ್ರವನ್ನು ಮಾಡಬೇಕು. ಈ ತಂತ್ರವನ್ನು ನೋಡು ಯಾರೂ ನೋಡಬಾರದು, ಯಾರಿಗೂ ಸಹ ಹೇಳಬಾರದು, ಹಾಗೆ ಮಾಡಬೇಕಾಗುತ್ತೆ. ಆ ತುಳಸಿ ಎಲೆಯಲ್ಲಿರುವಂತಹ ಎರಡು ಲವಂಗ ಮತ್ತು ತುಳಸಿ, ಒಂದು ಲವಂಗ ಮತ್ತು ತುಳಸಿಯನ್ನು ನೀವು ನಿಮ್ಮ ಬಾಯಲ್ಲಿ ಹಾಕಿ ಜಿಗಿಯಬೇಕು. ಜಿಗಿಯುವಾಗ ಆ ಹುಡುಗಿಯನ್ನು ಮನಸ್ಸಿನಲ್ಲಿ ನೆನೆಸಿಕೊಳ್ಳುತ್ತಾ ಜಿಗಿದು ರಸವನ್ನು ನುಂಗಬೇಕು. ಮತ್ತೊಂದು ಒಳ್ಳೆಯ ತುಳಸಿ ಮತ್ತು ಲವಂಗವನ್ನು ನೀವು ಆ ಹುಡುಗಿಯ ಮನೆಯ ಆಸುಪಾಸಿನಲ್ಲಿ ಎಲ್ಲಾದರೂ ಇಟ್ಟು ಬರಬೇಕಾಗುತ್ತೆ. ಹೀಗೆ ಮಾಡುವುದರಿಂದ ಆ ಹುಡುಗಿ ನಿಮ್ಮಂತೆ ಆಗ್ತಾರೆ. ಇನ್ನು ಇದರ ಬಗ್ಗೆ ಮಾಹಿತಿ ಬೇಕಾದಲ್ಲಿ ಕಾಲ್ ಮಾಡಿ ಪರಿಹಾರವನ್ನು ಕಂಡುಕೊಳ್ಳಿ. ಧನ್ಯವಾದಗಳು.